ಈಶ್ವರ ಬಂಡ್ರೋಳಿ ಮಾಲೀಕತ್ವದ ಅಕ್ರಮ ಮರಳು ಸಾಗಾಣಿಕೆಗೆ ಬ್ರೇಕ್ ಯಾವಾಗ? ಮಸೀನುಗಳಿಂದ ಮಣ್ಣು ಅಗೆದು ಮರಳು ಮಾಫಿಯಾ. ಹೌದು, ಇದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನಲ್ಲಿ ಜಗ್ಗಿಲ್ಲದೆ ನಡೆಯುತ್ತಿದೆ ಮರಳು ಮಾಫಿಯಾ. ಮರಳು ಮಾಫಿಯಾ ರದ್ದಾಗಿ ಅದು ಎಷ್ಟೋ ವರ್ಷ ಕಳೆದರೂ ಸಹಿತ ಈ ಈಶ್ವರ ಬಂಡ್ರೋಳಿಯವರು ರಾಜಾರೋಷವಾಗಿ ನಡೆಸುತ್ತಾರೆ ಈ ಮರಳು ಮಾಫಿಯಾ. ಬೆಳಗಾವಿ ಜಿಲ್ಲೆಯಲ್ಲಿ ಅಧಿಕಾರಿಗಳು ಇದ್ದು ಇಲ್ಲದಂತಾಯ್ತಾ? ಗಡಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಇದರಲ್ಲಿ ಎಷ್ಟು ಪಾಲು? ಸವದತ್ತಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ, ಈ ಕಡೆಗೆ ನೀವು ನೋಡೋದೇ ಇಲ್ವಾ? ಸವದತ್ತಿ ತಹಶೀಲ್ದಾರ್ ಅವರೇ, ನೀವು ಕಣ್ಣು ಮುಚ್ಚಿ ಕುಳಿತಿದ್ದೀರಾ? ಬೆಳಗಾವಿ ನೂತನ SP K Ramarajan ಅವರ ಚುರುಕುತನ ಮತ್ತು ಭಯ ಎಲ್ಲಿ ಹೋಯಿತು? ಇನ್ನು ಮುಂದಾದರೂ ಈ ವರದಿ ನೋಡಿದ ಮೇಲೆ SP K Ramarajan ಹಾಗೂ DC Mohammed Roshan ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಕ್ರಮ ಕೈಗೊಳ್ಳುತ್ತಾರಾ? ಕಾದು ನೋಡೋಣ.